ನಮಸ್ಕಾರ ರೀಪ ಎಲ್ಲರಿಗೂ. ಕಾಕ ಎಲ್ಲಿ ಹೊಂಟಾನಂದ್ರಿ? ಉತ್ತರ ಕರ್ನಾಟಕದ ಗುಲ್ಬರ್ಗಾದ ಅಫ್ಜಲ್ಪುರ್ಕ ಹೊಂಟಾನ. ಅಫ್ಜಲ್ಪುರದಾಗ ಅಂಥದ್ದು ಏನು ಸುದ್ದಿ ತೊಗೊಂಡು ಬಂದಾನಂತ ನೀವು ತಿಳಿಯಾಕತ್ತಿರ್ಬೇಕು. ಆದ್ರೆ ಈ ಸುದ್ದಿ ಇವತ್ತು ಕರ್ನಾಟಕದ ಜನತೆ ನೋಡಬೇಕು. ಸಣ್ಣ ವಯಸ್ಸಿನ 40 ವಯಸ್ಸಿನ ಒಬ್ಬ ಯುವಕ ಏನು ಕ್ರಾಂತಿ ಮಾಡ್ಯಾನ. ಇವತ್ತು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಎಷ್ಟೋ ಯುವಕರು ಇವತ್ತು ಈ ಯುವಕನ ಸ್ಟೋರಿ ನೋಡಿ ಪ್ರೇರಣೆಗೊಳ್ಳಬೇಕು. ಯಾಕಂದರೆ ಕರ್ನಾಟಕ ರಾಜ್ಯದ ಕರ್ನಾಟಕ ರತ್ನ ಎಂದು ಬಿರುದು ಪಡೆದಿರುವ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಆತ್ಮೀಯ ಸ್ನೇಹಿತನ ಸ್ಟೋರಿ ತೊಗೊಂಬಂದನ್ರಿ. ಪುನೀತ್ ರಾಜ್ಕುಮಾರ್ ಹೆಸರು ಕೇಳಿರ್ಬೇಕು ನೀವು, ಯಾರು ಕೇಳಿಲ್ಲ? ಭಾರತ ದೇಶದಲ್ಲಿ ಜಗತ್ತು ನೋಡುವಂಥ ವ್ಯಕ್ತಿ ಎಂಥ ಸಾಮಾಜಿಕ ಚಟುವಟಿಕೆ ಮಾಡಿದ್ದ, ಸತ್ತ ಮೇಲೆ ಗೊತ್ತಾತು. ಅನೇಕ ರೀತಿಯ ಎಷ್ಟೋ ಜನರಿಗೆ ದಾನ ಧರ್ಮದ ಮೂಲಕ ಶಿಕ್ಷಣ ಬಡ ಮಕ್ಕಳಿಗೆ ಆ ವ್ಯವಸ್ಥೆ ಮಾಡಿಕೊಟ್ಟಂಥ ಪುನೀತ್ ರಾಜ್ಕುಮಾರನ ಪ್ರೇರಣೆಗೊಳಪಟ್ಟ ಅವನ ಆತ್ಮೀಯ ಸ್ನೇಹಿತ ಇದೇ ಅಫ್ಜಲ್ಪುರ್ ತಾಲೂಕಿನಾಗ ಅದಾನಂದ್ರ ದಿಗ್ಭ್ರಮೆ ಆಗತೈತಿ ನಿಮಗ. ಆ ಯುವಕನ ಗ್ರೌಂಡ್ ಸ್ಟೋರಿ ತೊಗೊಂಬಂದೇನಿ. ಈ ಮಣಿತನ ಹಿನ್ನೆಲೆ ಸಹಿತ ನಿಮಗೆ ಗೊತ್ತಾಕೈತಿ. ಅವನೇ ಈ ಹುಡುಗ ನಿತಿನ್ ವೆಂಕಯ್ಯ ಗುತ್ತೇದಾರ್. ನಿತಿನ್ ವೆಂಕಯ್ಯ ಗುತ್ತೇದಾರ ಅಂದ ತಕ್ಷಣ ಅಫ್ಜಲ್ಪುರ್ ಮನಿ ಮನಿ ಮಾತಾಡ್ತೈತಿ. ನ್ಯಾಯ ನಿರ್ಣಯ ಕೊಡುವಲ್ಲಿ ತಲ್ಲಿನ ನ್ಯಾಯ ಧರ್ಮದ ದೇಗುಲ ಅವನ ಮನೆ. ಅವರ ಪೂರ್ವಜರು ಅನೇಕ ಯಾವುದೇ ಕೋರ್ಟು ಕಚೇರಿಗೆ ಅಲೆದಾಡದೆ ಮನೆಯಲ್ಲೇ ನ್ಯಾಯ ನಿರ್ಣಯ ಕೊಡ್ತಿದ್ರು. ಅದೇ ಬಳುವಳಿಯಾಗಿ ಈಗ ಈ ನಿತಿನ್ ವೆಂಕಯ್ಯ ಗುತ್ತೇದಾರ ಮನೆಯಲ್ಲಿ ಯಾವುದೇ FIR charge sheet ಇಲ್ಲ. ನೇರವಾಗಿ ಅವನ ಮನೆಗೆ ಬರಬಹುದು. ಯಾವುದೇ ಜಾತಿ ಭೇದ ಪಕ್ಷ ಪಂಗಡ ಇಲ್ಲ. ನೇರವಾಗಿ ಬಂದು ತಮ್ಮ ನ್ಯಾಯ ನಿರ್ಣಯವನ್ನು ಏಕ ಒಂದು ಶಕ್ತಿಯುತವಾಗಿ ನೇರ ನುಡಿಗಳಿಂದ ನ್ಯಾಯ ನಿರ್ಣಯ ಮಾಡಿ ಅವರಿಗೆ ಸಹಾಯ ಸಹಕಾರ ಮಾಡುವಂಥ ಇವನೆಂಥ ನಿತಿನ್ ಗುತ್ತೇದಾರ್. ಉತ್ತರ ಕರ್ನಾಟಕದ ಅನೇಕ ರತ್ನಗಳದಾವ. ಆ ರತ್ನದಾಗ ಇದೊಂದು ದೊಡ್ಡ ರತ್ನ. ಆ ರತ್ನ ಹೆಂಗೆ ಮಿಂಚಾಕತೈತಿ ಅಫ್ಜಲ್ಪುರ್ ಜನತೆಗೆ ಗೊತ್ತು. ಆ ಅಫ್ಜಲ್ಪುರ್ ಜನತೆ ಎಂಥ ಪುಣ್ಯವಂತರ್ರಿ, ಇಂಥ ಯುವಕನ ಅಲ್ಲಿ ನೀವು ಫಾಲೋವರ್ ಆಗಿ ಬೆಳಸಾಕತ್ತೀರಿ. ಆ ಯುವಕ ಅಲ್ಲಿ ಹುಟ್ಟಿದ್ದು ಪುಣ್ಯವಂತ ಕರ್ಮಭೂಮಿಯ ಸ್ಥಳ ಅದೇ ಗುಲ್ಬರ್ಗ. ಅಫ್ಜಲ್ಪುರದಲ್ಲಿ ಈ ಯುವಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಮೊಟ್ಟ ಮೊದಲ ಬಾರಿಗೆ ಜಿಲ್ಲಾ ಪಂಚಾಯತ್ ಸದಸ್ಯನಾಗ್ತಾನೆ. ಎರಡನೇ ಬಾರಿಗೆ ಅಫ್ಜಲ್ಪುರದಿಂದ ಮತ್ತೆ ಜಿಲ್ಲಾ ಪಂಚಾಯತ್ ಸದಸ್ಯನಾಗ್ತಾನೆ. ಅಲ್ಲಿಯ ಅಫ್ಜಲ್ಪುರದಿಂದ ಆರಿಸಿ ಹೋಗಿ ಜಿಲ್ಲಾ ಪಂಚಾಯತದ ಅಧ್ಯಕ್ಷನಾಗಿ ಒಂದು ಇತಿಹಾಸ ನಿರ್ಮಾಣ ಮಾಡ್ತಾನ. ಅಲ್ಲಿರುವಂಥ MP, MLC, MLAಗಳಿಗೆ ಸಹಾಯ ಸಹಕಾರ ಮಾಡಿ ಎಷ್ಟು ಲೋಕಸಭಾ ಸದಸ್ಯರನ್ನ ತಯಾರು ಮಾಡ್ತಾನ, ವಿಧಾನ ಪರಿಷತ್ ಸದಸ್ಯನ ತಯಾರು ಮಾಡ್ತಾನ, ವಿಧಾನಸಭಾ ಸದಸ್ಯನ ತಯಾರು ಮಾಡುವಂಥ ಶಕ್ತಿ, ಯುಕ್ತಿ, ಭಕ್ತಿ ಈ ನಿತಿನ್ ವೆಂಕಯ್ಯ ಗುತ್ತೇದಾರ ಕಡೆ ಐತಿ. ಈ ನಿತಿನ್ ಗುತ್ತೇದಾರ ಇನ್ನು ಮುಂದೆ ರಾಜಕೀಯದಾಗ ಬಹಳ ಭಾರಿ ಮಿಂಚಾವ್ರಿ. ಯಾವುದೇ ಒಂದು ಗ್ರಾಮಕ್ಕೆ ಭೇಟಿ ಕೊಟ್ರ ಬಾಜಾ ಭಜಂತ್ರಿಯೊಂದಿಗೆ ಸ್ವಾಗತ ಮಾಡ್ತಾರೆ. ಇವನೆಂತ ಯುವಕ.
ಎಲ್ಲಿ ಕೇಳಿದಿರಿ? ಯಾವ ಅಧಿಕಾರಿ ಇಲ್ಲ. ಎಷ್ಟೋ ಇವತ್ತು ರಾಜ್ಯಪಾಲರಾಗಿ ಗವರ್ನರ್ ಆದವ್ರಿಗೆ ಇವತ್ತು ಬಾಜಾ ಭಜಂತ್ರಿಯಿಂದ ಕರೆಯುವುದಿಲ್ಲ. ಆದರೆ ಈ ಯುವಕನ ಹಿಂದೆ ಅನೇಕ ಲಕ್ಷಾಂತರ ಜನರ ಪಡೆ ಐತಿ. ಉದ್ಯೋಗಪತಿಯಾಗಿ 400ರಿಂದ 500 ಯುವಕರಿಗೆ ಉದ್ಯೋಗಗಳನ್ನು ಕೊಟ್ಟಂತ ಏಕೈಕ ಅಫ್ಜಲ್ಪುರದ ಯುವ ನಾಯಕ ಅಂದರೆ ನಿತಿನ್ ವೆಂಕಯ್ಯ ಗುತ್ತೇದಾರ್. ತಂದೆಯ ಆಶೀರ್ವಾದ, ಪೂರ್ವಜರ ಪರಮಾಶೀರ್ವಾದ, ಅಲ್ಲಿಯ ಮಹಾನ್ ಒಂದು ಆರಾಧ್ಯ ದೈವತೆಯಾದಂಥ ಆರಾಧ್ಯ ದೇವಿ ಭಾಗ್ಯವಂತ ದೇವಿಯ ಟ್ರಸ್ಟ್ ಅಧ್ಯಕ್ಷರಾಗಿಯೂ ಕೆಲಸ ಮಾಡ್ತಾರೆ. ಯಾ ತಾಯಿ ಆಶೀರ್ವಾದ ಮಾಡ್ಯಾಳ ಈ ಯುವಕನಿಗೆ? ಆ ಯುವಕನ ಸಾಮಾಜಿಕ ಸ್ಟೋರಿ ಹೇಳ್ಕೊತ ಬರ್ತಾನೆ ನೋಡ್ರಿ, ಹಂತ ಹಂತವಾಗಿ ಬಹಳ ಕುತೂಹಲದಿಂದ ಕೇಳ್ರಿ. 5ರಿಂದ 6 ನಿಮಿಷ ವಿಡಿಯೋ ಐತಿ. ಪ್ರತಿ ಅಫ್ಜಲ್ಪುರದವ್ರು, ಕರ್ನಾಟಕ ರಾಜ್ಯದ ಜನತೆ ಪ್ರತಿ ಮನೆ ಮನೆ ನೋಡುವಂತ ಈ ಯುವಕನ ಕ್ರಾಂತಿಕಾರಿ ಸ್ಟೋರಿ ನೋಡಿದರೆ ಬೆಚ್ಚಿ ಬೀಳ್ತೀರಿ. ಇವನೆಂತ ನಾಯಕ, ಸದ್ದಿಲ್ಲದೆ, ಪ್ರಚಾರವಿಲ್ಲದೆ, ಫೋಟೋ ಪ್ರಿಯವಿಲ್ಲದೆ ಇವತ್ತು ಇಂಥ ವ್ಯಕ್ತಿಯ ಗ್ರೌಂಡ್ ರಿಪೋರ್ಟ್ ತೆಗೆದು ಸಮೀಕ್ಷೆ ಮಾಡಿದಾಗ ನಮಗೆ ಈ ಅದ್ಭುತ ವ್ಯಕ್ತಿ ಯುವಕ ನಿತಿನ್ ವೆಂಕಯ್ಯ ಗುತ್ತೇದಾರ್ ನಮ್ಮ ಕ್ಯಾಮ್ರಾಕ್ಕೆ ಸೆರೆ ಸಿಗ್ತಾನೆ. ಕೇಳಾಕ ಹೋದ್ರೆ ನಾವು ಪ್ರಚಾರ ಬ್ಯಾಡ್ರಿ, ಅವರ ಬೆಂಬಲಿಗರನ್ನ ಕೇಳ್ರ ಏನಿಲ್ರಿ ಅನ್ನೋರು ಏನು ಹೇಳ್ತಾರ ಅದಂದ್ರೆ ನಾವು ಹಿಂದೆ ಸರಿದು ಆದರೂ ನಾವು ಛಲ ಬಿಡದ ತ್ರಿವಿಕ್ರಮನಂತೆ ಅನೇಕ ಇವರ ಸಾಮಾಜಿಕ ಚಟುವಟಿಕೆ ಕಂಡು ಹಿಡಿದಾಗ ಇವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಾಗ ಎಷ್ಟೋ ಗುಡಿಸಲ ನಿವಾಸಿಗಳಿಗೆ ಬೋರ್ವೆಲ್ ಕೊರೆಸಿ ನೀರು ಉಣಿಸಿದಂಥ ಧೀಮಂತ ನಾಯಕ. ಅನೇಕ ಜನರಿಗೆ ಕೊರೋನಾದಲ್ಲಿ ನೋಡ್ರಿ ಆಹಾರ ಧಾನ್ಯ ವಿತರಣೆ, ಎಷ್ಟೋ ಔಷಧ ವಿತರಣೆ, ಶಿಕ್ಷಣಕ್ಕಾಗಿ ಫೀ ಯಾರು ಕೊಡ್ತಾರ್ರಿ ಇವತ್ತು? ಹಸಿದವನಿಗೆ ಅನ್ನ ನೀಡು, ಆಸರೆ ಇದ್ದವನಿಗೆ ಆಸರೆ ಇಲ್ಲದವನಿಗೆ ಆಸರೆ ನೀಡು, ಕಾಯಕದ ಕೆಲಸ ಮಾಡ್ಕೋತ ಬಂದಂತ ನಿತಿನ್ ಗುತ್ತೇದಾರ್ ಪುನೀತ್ ರಾಜ್ಕುಮಾರನ ಯಾವ ರೀತಿ ಪ್ರೇರಣೆ ತೆಗೆದುಕೊಂಡು ಇವತ್ತು ಉತ್ತರ ಕರ್ನಾಟಕದಲ್ಲಿ ಮನೆ ಮಾತಾಗಿರುವ ನಿತಿನ್ ವೆಂಕಯ್ಯ ಗುತ್ತೇದಾರ್. ಕಳೆದ ಬಾರಿ ಅಲ್ಲಿ ಮೋದಿ ಸಾಹೇಬರು ಬರ್ತಾರೆ, ಭಾರತದ ಪ್ರಧಾನಮಂತ್ರಿ. ಇದೇ ಗುಲ್ಬರ್ಗಾದಲ್ಲಿ ದೊಡ್ಡ ಪ್ರಮಾಣ ಕಾರ್ಯಕ್ರಮ ಆಕೈತ್, ಅನೇಕ ಘಟಾನುಘಟಿಗಳು ಬರ್ತಾರೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಬರ್ತಾರೆ, ಕ್ಯಾಬಿನೆಟ್ ಅನ್ನ ಅಲ್ಲಿ ಬರ್ತೈತಿ. ಅನೇಕ ಜನರಿಗೆ ಜನೋಪಯೋಗಿ ಕಾರ್ಯಕ್ರಮ ಸಲುವಾಗಿ ಮೋದಿಯವರನ್ನ ಭೇಟಿಯಾಗಿ ಹೋಗಲಿಕ್ಕೆ ಹೋದಾಗ ಸ್ಟೇಜ್ ಮೇಲೆ ಮೋದಿಯವರ ಕಣ್ಣು ಈ ನಿತಿನ್ ಗುತ್ತೇದಾರ್ ಅವ್ರ ಮೇಲೆ ಬೀಳ್ತೈತ್ರಿ. ನಿತಿನ್ ಗುತ್ತೇದಾರನ ಕಣ್ಣಿಗೆ ಬಿದ್ದ ತಕ್ಷಣ ಮೋದಿಯವರ ಬೊಮ್ಮಾಯಿಯರನ್ನ ಕೇಳ್ತಾರ, ಈ ಯುವಕ ಯಾರು? ಈ ಯುವಕನ ಲಕ್ಷಣ ಐತ್, ಈ ಯುವಕನ ಚೆಹರೆ ಪಟ್ಟಿ ನೋಡಿದರೆ ಇವೊಬ್ಬ ದೊಡ್ಡ ರಾಜ್ಯ ನಾಯಕ ಕಾನ್, ರಾಜಕೀಯದ ಭವಿಷ್ಯ ಐತ್, ಅವನ ಡೀಟೇಲ್ಸ್ ನನಗೆ ಕೊಡ್ರಿ ಅಂತಾರ. ದೆಹಲಿಗೆ ಹೋಗೋಕ್ಕಿಂತ ಮುಂಚಿತ ಆ ಹುಡುಗನ ಡೀಟೇಲ್ಸ್ ತಗೊಂಡು ಈಗ ಗುಜರಾತ್ ಮಾಡೆಲದಲ್ಲಿ ಆ ಯುವಕನಿಗೆ ಭಾರತೀಯ ಜನತಾ ಪಕ್ಷದಿಂದ ಇದೇ ಅಫ್ಜಲ್ಪುರದಿಂದ ಟಿಕೆಟ್ ಕೊಟ್ಟು ವಿಧಾನಸಭಾ ಪ್ರವೇಶ ಮಾಡ್ತಾರ. ಅಲ್ಲಿ ಪ್ರಮಾಣ ವಚನ ನೋಡಲಿಕ್ಕೆ ಅಫ್ಜಲ್ಪುರದ ಮಹಾಜನತೆ ಅಲ್ಲಿ ಹೋಗ್ತಾರ. ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾದಾಗ ಅನೇಕ ಕಾಮಗಿರಿಗಳನ್ನು ಮಾಡಿ ರಸ್ತೆ, ಚರಂಡಿ ವ್ಯವಸ್ಥೆ, ಬೀದಿ ದೀಪಗಳನ್ನ ಅಳವಡಿಸಿ ಎಷ್ಟೋ ಜನರಿಗೆ ಕುಡಿಯುವ ನೀರಿನ ಸೌಲಭ್ಯ ಕೊಡಿಸಿಕೊಟ್ಟಂತ ಏಕೈಕ ಒಬ್ಬ ನಿತಿನ್ ವೆಂಕಯ್ಯ ಗುತ್ತೇದಾರ ಅಂದರಿಗೆ ಅತಿಶಯೋಕ್ತಿ ಆಗೋದಿಲ್ಲ.
ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸ್ಥಾನ, ಅಲ್ಲಿ ಸರ್ಕಾರಿ ವಾಹನ ಉಪಯೋಗ ಮಾಡುವುದಿಲ್ಲ, ಸರ್ಕಾರದ ವೇತನ ತೆಗೆದುಕೊಳ್ಳುವುದಿಲ್ಲ, ಸರ್ಕಾರದ ಭತ್ಯೆಗಳನ್ನು ತೆಗೆದುಕೊಳ್ಳುವುದಿಲ್ಲ, ಅಲ್ಲಿ ಆಪ್ತ ಸಹಾಯಕರನ್ನು ಸಹಿತ ತೆಗೆದುಕೊಳ್ಳುವುದಿಲ್ಲ. ಅವರಲ್ಲಿ ತನ್ನದೇ ಆದಂಥ ಆತ್ಮೀಯ ಮಿತ್ರ ಆಪ್ತ ಸಹಾಯಕನನ್ನ ತೆಗೆದುಕೊಂಡಂಥ ಆ ವ್ಯಕ್ತಿ ಮುಂದೆ ಶಾಸಕ ಆಗ್ಯಾನ. ಅದು ಸ್ಟೋರಿ ಆಮೇಲೆ ಹೇಳ್ತಾನೆ ನಿಮಗೆ. ಇವರ ಜೊತೆ ಒಡನಾಟಿ ಸಂಬಂಧ ಇಟ್ಟುಕೊಂಡು ಇವರ ಜೊತೆ ಆಪ್ತ ಸಹಾಯಕನಿದ್ದವ ಇವತ್ತು ಕರ್ನಾಟಕ ವಿಧಾನಸಭೆ ಪ್ರವೇಶ ಮಾಡ್ತಾನಂದ್ರ ಈ ನಿತಿನ್ ವೆಂಕಯ್ಯ ಗುತ್ತೇದಾರ್ ಎಷ್ಟು ಜನರಿಗೆ ಲೋಕಸಭಾ ಸದಸ್ಯ ಮಾಡಿರ್ಬೋದು, MLC MLAಗಳನ್ನ ಮಾಡಿರ್ಬೋದು. ಇದೇ ಲೋಕಸಭಾ ಸದಸ್ಯನಿಗೆ ಡಾಕ್ಟರ್ ಉಮೇಶ್ ಜಾಧವನಿಗೆ ಅಫ್ಜಲ್ಪುರದಲ್ಲಿ 36,000 ಲೀಡ್ ಕೊಡ್ತಾನಂದ್ರ ಇವನೆಂತ ನಿತಿನ್ ವೆಂಕಯ್ಯ ಗುತ್ತೇದಾರ್ ರೀ. ಪ್ರಾಮಾಣಿಕ ವ್ಯಕ್ತಿ, ಹೃದಯವಂತ ವ್ಯಕ್ತಿ, ಅನೇಕ ಲಕ್ಷಾಂತರ ರೂಪಾಯಿಗಳಿಂದ ಕಲೆ, ಕ್ರೀಡೆ, ಮನರಂಜನೆ ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡಿದರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಇದ್ದಾಗ 5 ಕೋಟಿ ರೂಪಾಯಿಗೂ ಮಿಕ್ಕಿ. ಆದರೆ ಅಲ್ಲಿಯ ಶಾಸಕನ ನಿರ್ಲಕ್ಷ್ಯ ಧೋರಣೆಯಿಂದ ಅದು ನೆನೆಗುದಿಗೆ ಬಿದ್ದಿದೆ. ಆದರೆ ಜನ ಅನ್ನಾಕತ್ತಾರ ಈ ನಿತಿನ್ ವೆಂಕಯ್ಯ ಗುತ್ತೇದಾರನ ಶಾಸಕ ಮಾಡಿ ಆ ಕ್ರೀಡಾಂಗಣ ಪೂರ್ಣ ಮಾಡಿ ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡ್ತಾನ ಅಂತಾರ ಲಕ್ಷಾಂತರ ಯುವಕ ಯುವತಿಯರು. ಇವತ್ತು ಯುವಕರಿಗೆ ಉದ್ಯೋಗದ ಭರವಸೆ, ಭರವಸೆಯ ಬೆಳಕಾಗಿ, ಶಕ್ತಿಯುತನಾಗಿ, ಸ್ವಾವಲಂಬನ ಬದುಕು ಸಲುವಾಗಿ, ಮಹಿಳಾ ಸಬಲೀಕರಣ ಯೋಜನೆಗಳನ್ನ ಜಾರಿಗೊಳಿಸುವ ಸಲುವಾಗಿ ಅನೇಕ ಮಹತ್ತರವಾದ ಕಾರ್ಯಕ್ರಮಗಳನ್ನ ಹಾಕಿಕೊಂಡು ತನ್ನದೇ ಆದಂಥ ಪ್ರಣಾಳಿಕೆ ಬಿಡುಗಡೆ ಮಾಡಿ ಇವತ್ತು 400ರಿಂದ 500 ಜನರಿಗೆ ಉದ್ಯೋಗ ಕೊಟ್ಟಿದ್ದಾನ. ಇವನು ಉದ್ಯೋಗಪತಿಯದಾನ. ಅನೇಕ ಕಾರ್ಖಾನೆಗಳನ್ನು ಸ್ಥಾಪಿಸಿ ಅಲ್ಲಿ ಮಹಿಳಾ ಸಬಲೀಕರಣ ಮತ್ತು ಯುವಕರಿಗೆ ಭರವಸೆಯ ಶಕ್ತಿಯಾಗಿ ಬೆಳೆಯಲಕ್ಕ ಹೊಂಟಾನ ನಿತಿನ್ ವೆಂಕಯ್ಯ ಗುತ್ತೇದಾರ್. ಈ ಗುತ್ತೇದಾರ್ ಫ್ಯಾಮಿಲಿ ಇತಿಹಾಸ ಸಾಮ್ರಾಜ್ಯ ನಿಮಗೆ ಗೊತ್ತಿರಬೇಕು. ಎಷ್ಟೋ ಅನೇಕ ವರ್ಷಗಳಿಂದ ಸಮಾಜ ಸೇವೆಯಲ್ಲಿಯೇ ತಲ್ಲೀನರಾಗಿ ಎಷ್ಟೋ ವರ್ಷಗಳಿಂದ ನ್ಯಾಯ ನಿರ್ಣಯಗಳನ್ನು ಮಾಡುವುದನ್ನು ಬಿಟ್ಟಿದ್ರು. ಆದರೆ ಪೂರ್ವಜರ ಬಳವಳಿಯಾಗಿ ಅದೇ ರೀತಿ ಈ ಒಂದು ಕುಡಿ ಇವತ್ತು ಕಂಟಿನ್ಯೂ ಮಾಡಾಕತ್ತಾರ ನ್ಯಾಯ ನಿರ್ಣಯ ಕೊಡುವ ಸಲುವಾಗಿ. ಅಲ್ಲಿ ಭಾರತೀಯ ಜನತಾ ಪಕ್ಷ, ಜನತಾ ಪಕ್ಷ, ಕಾಂಗ್ರೆಸ್ ಪಕ್ಷ, JDS ಪಕ್ಷ, ಆಮ್ ಆದ್ಮಿ, ಕರ್ನಾಟಕ ರಾಷ್ಟ್ರ ಪಕ್ಷ, ಯಾವ ಪಕ್ಷದವರಿಗೂ ಏನೂ ಯಾವುದೇ ಅಭ್ಯಂತರವಿಲ್ಲ. ನೇರವಾಗಿ ಅವರ ಮನೆಗೆ ಹೋಗಿ ನ್ಯಾಯ ನಿರ್ಣಯ ತೆಗೆದುಕೊಳ್ಳೋದು, ನೇರ ನಿಷ್ಠುರದಿಂದ ನ್ಯಾಯ ನಿರ್ಣಯ ಮಾಡ್ತಾರೆ. ಅವರ ಅನೇಕ ಸಾಮಾಜಿಕ ಚಟುವಟಿಕೆಗಳನ್ನ ಹೇಳಬೇಕಾದ್ರೆ ಕನಿಷ್ಠ ಒಂದು 10 ವಿಡಿಯೋ ಮಾಡ್ಬೇಕಾಗೈತಿ. ಆದ್ರೆ ಸಂಕ್ಷಿಪ್ತವಾಗಿ ಈ ಯುವಕನ ಇತಿಹಾಸ ಸಾಮ್ರಾಜ್ಯ ಹೇಳ್ತಾನೆ ಕೇಳ್ರಿ. 1 ಎಕರೆ ಜಮೀನು ಕೊಡ್ತಾರೆ 17 ಲಕ್ಷ ರೂಪಾಯಿ ಕಿಮ್ಮತ್ತಿಂದ ಮಕ್ಕಳ ಶಿಕ್ಷಣ ಸಲುವಾಗಿ. ಯಾರು ಕೊಡ್ತಾರ್ರಿ?
ಇವತ್ತು ಎಂಥ ಸ್ವಾವಲಂಬನ, ಎಂಥ ಹೃದಯವಂತ, ಮಕ್ಕಳ ಶಿಕ್ಷಣ ಉದ್ಧಾರ ಆಗಬೇಕು, ಶಿಕ್ಷಣದಿಂದ ಕ್ರಾಂತಿ ಆಗಬೇಕು. ಆ ಮಕ್ಕಳು ಇವತ್ತು ಭಾರತ ದೇಶದಲ್ಲಿ ಶಿಕ್ಷಣ ಪಡೆದು ಉನ್ನತ ಸ್ಥಾನಕ್ಕೆ ಹೋಗಬೇಕು, ಅವರಿಗೆ ಪ್ರೇರಣೆ ಶಕ್ತಿಯಾಗಿ ನಾನು ನಿಂದಿರ್ತೀನಿ ಅಂಥೇಳಿ ಉನ್ನತ ಸಿವಿಲ್ ಇಂಜಿನಿಯರ್ ಪದವೀಧರ ಹೊಂದಿದಂಥ ಈ ನಿತಿನ್ ವೆಂಕಯ್ಯ ಗುತ್ತೇದಾರ್ ಕರ್ನಾಟಕ ರಾಜ್ಯದ ಮುಖ್ಯ ವಾಹಿನಿಗೆ ಬರ್ತಾನ. ಗುಜರಾತ್ ಮಾಡೆಲ್ದಿಂದ ಈಗಾಗಲೇ ಮೋದಿ ಆಯ್ಕೆ ಮಾಡ್ಕೊಂಡಾರ. ಕರ್ನಾಟಕದ ಮುಖ್ಯಮಂತ್ರಿ ಮತ್ತು BL Santosh Pralhad Joshi ಹೈಕಮಾಂಡ್ಗೆ ಶಿಫಾರಸು ಮಾಡ್ಯಾರ. 40ರಿಂದ 50 ಸೀಟದಲ್ಲಿ ಈ ಯುವಕನ ಹೆಸರು 1ನೇ ನಂಬರ್ದಾಗ ಐತಿ. ಅನೇಕ ಯುವಕರು ಉತ್ತರ ಕರ್ನಾಟಕದಿಂದ 40 ಯುವಕರನ್ನ ಆಯ್ಕೆ ಮಾಡಿದಾರ. ಸರ್ಕಾರ ರಚನೆ ಆಕೈತಿ, ಸಣ್ಣ ವಯಸ್ಸಿನಾಗ ಮಂತ್ರಿ ಆಗ್ತಾನ. ಕಾಕ ಹೇಳ್ತಾನ, ಭವಿಷ್ಯ ಯಾವಾಗಲೂ ಸುಳ್ಳಾಗಿಲ್ಲ, ಸುಳ್ಳಾಗೋದಿಲ್ಲ. ಯಾರು ಕಾಯಕ ಕೆಲಸ ಮಾಡ್ತಾರ, ಯಾರು ಹೃದಯವಂತದಿಂದ ಬಡವರಿಗೆ ಸಹಾಯಧನ ಮಾಡ್ತಾರ, ಅನ್ನದಾಸದನಿ ಅನ್ನವನ್ನು ಬಯಸಿದವನಿಗೆ ಅನ್ನ ನೀಡ್ತಾರ, ಹಸಿದವನಿಗೆ ಅನ್ನ ನೀಡ್ತಾರ, ನೀರಡಿಸಿದವನಿಗೆ ನೀರು ನೀಡ್ತಾರ. ಈ ಎಂಥ ಉತ್ತರ ಕರ್ನಾಟಕದ ಬಸವಣ್ಣ ನಾಡಿನಲ್ಲಿ ಇಂಥ ಕಾಯಕದ ಕೆಲಸ ಮಾಡಿದಂಥ, ಎಲ್ಲರಿಗೂ ಸಮಾನತೆಯ ವೇದಿಕೆಯನ್ನು ಕಲ್ಪಿಸಿಕೊಟ್ಟಂಥ ಇದೇ ನಿತಿನ್ ವೆಂಕಯ್ಯ ಗುತ್ತೇದಾರ್ ಮುಂದಿನ ಭವಿಷ್ಯದ ನಾಯಕ. ಅನೇಕ ನೋಡ್ರಿ ಇವರದು ಇತಿಹಾಸ ಸಾಮ್ರಾಜ್ಯ. ಇವರ ಆಪ್ತನೇ ಶಾಸಕನಾಗ್ಯಾನ. ಉಮೇಶ್ ಜಾಧವ್ಗೆ ಭಾರಿ ಲೀಡ್ ಕೊಟ್ಟಂಥ ಯುವಕ. ಇಂಥ ಒಂದು ಔಷಧ ಮತ್ತು ಶಿಕ್ಷಣ ಈ ಘತ್ತರಗಿ ಮಹಾದೇವಿಯ ಆಶೀರ್ವಾದ, ಆರಾಧ ದೇವಿಯ ಆಶೀರ್ವಾದ ಮತ್ತು ಟ್ರಸ್ಟದ ಅಧ್ಯಕ್ಷರಾಗಿಯೂ ಸಹಿತ ಸಾಮಾಜಿಕ ಚಟುವಟಿಕೆ ಮಾಡಾಕತ್ತಾರ. ಯಾವುದೇ ವೇತನ ಬಯಸದೆ, ಯಾವುದೇ TA DA ಬಯಸದೆ, ಯಾವುದೇ ಭತ್ಯೆಗಳನ್ನು ಬಯಸದೆ ಇವತ್ತು ರಾಜ ರಾಜಕಾರಣದಲ್ಲಿ ಉದ್ಯೋಗಕ್ಕಾಗಿ ಅಲ್ಲ, ಜನಸೇವೆಯ ಮಾಡಲಿಕ್ಕೆ ನಾವು ಹೊಂಟೇನಿ ಅಂತಾನ ಈ ಯುವಕ. ಅನೇಕ ಯುವಕರು ಇವತ್ತು ಲಕ್ಷಾಂತರ ಯುವಕರು ಬೆನ್ನ ಹತ್ಯಾರ. ನಾಳೆ ಭಾರತೀಯ ಜನತಾ ಪಕ್ಷದ ಬಿ ಫಾರ್ಮ್ ಕೊಟ್ಟ ತಕ್ಷಣ ಭಾರೀ ಬಹುಮತದಿಂದ ಈ ಯುವಕ ವಿಧಾನಸಭಾ ಪ್ರವೇಶ ಮಾಡ್ತಾನ, ಖಚಿತ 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 ತಿಳ್ಕೊರಿ. ಈಗ ನೋಡ್ರಿ, ಇವರಿಗೆ ಒಂದು ಪ್ರೇರಣಾ ಶಕ್ತಿ ಐತ್ರಿ. ಯಾಕೆ ನಿತಿನ್ ವೆಂಕಯ್ಯ ಗುತ್ತೇದಾರ ಯಾವ ಪ್ರೇರಣೆಯೊಂದಿಗೆ ನಾನು ಈ ಸಮಾಜ ಸೇವೆಗೆ ಬಂದೆ ಅನ್ನೋದು ಒಂದು ಇತಿಹಾಸ ಬೇಕಲ್ರಿ. ಪುನೀತ್ ರಾಜ್ಕುಮಾರ್ ಇವರು ಬರ್ತಡೇ ಆಚರಣೆ ಮಾಡ್ತಿದ್ರು. ಸ್ವತಃ ಬಂದು ಇವರ ಮನೆಗೆ ಬರ್ತಡೇ ಆಚರಣೆ ಮಾಡಿದ ದೃಶ್ಯಗಳನ್ನ ಹಾಕಾಕತ್ತ ನೋಡ್ರಿ. ಪುನೀತ್ ರಾಜ್ಕುಮಾರ್ ಜೊತೆ ಯಾವಾಗ ನಿತಿನ್ ವೆಂಕಯ್ಯ ಗುತ್ತೇದಾರ್ ಇದೇ ನಿತಿನ್ ತಾನು ತಂದಂಥ ಬಹು ಬೆಲೆ ಬಾಳುವ ಅತ್ಯಮೂಲ್ಯ ಕಾರನ್ನ ಉದ್ಘಾಟನೆ ಮಾಡ್ತಾರ ಇದೇ ಡಾಕ್ಟರ್ ಪುನೀತ್ ರಾಜ್ಕುಮಾರ್. ಅಂಥ ವ್ಯಕ್ತಿಯ ಪ್ರೇರಣೆಯೊಂದಿಗೆ ಅವರ ಆಶೀರ್ವಾದದೊಂದಿಗೆ ಬೆಳೆಯುತ್ತಿರುವ ನಿತಿನ್ ವೆಂಕಯ್ಯ ಗುತ್ತೇದಾರ್ ರಾಜ್ಯದ ಈ ಎರಡನೆಯ ದೊಡ್ಡ ಬಹುಮುಖ ಯುವ ನಾಯಕನಾಗಿ ಬೆಳೀತಾನನ್ನೋದರಲ್ಲಿ ಸಂಶಯವಿಲ್ಲ. ಎಷ್ಟೋ ಶ್ರೀಮಂತ ಯುವಕರು ಇವತ್ತ ತಮ್ಮ ಹುಟ್ಟಹಬ್ಬನ್ನ ಕೇಕ್ ಕತ್ತರಿಸಿ ಆಚರಣೆ ಮಾಡ್ತಾರ. ಆದರೆ ಇವರು ಬಡಬಗ್ಗರಿಗೆ ಟ್ಯಾಬ್ಗಳನ್ನ ವಿತರಣೆ ಮಾಡಿ ಇವರು ಜನ್ಮದಿನವನ್ನು ಆಚರಣೆ ಮಾಡ್ಕೋತಾರ. ಇಂಥ ಜನ್ಮದಿನ ಆಚರಣೆ ಮಾಡುವಂಥನೋ ಯುವಕರು ಕರ್ನಾಟಕದ ಉತ್ತರ ಕರ್ನಾಟಕದಲ್ಲಿ ಅದಾರಂದ್ರೆ ಅದ್ಭುತ ಅಲ್ರಿ. ಕ್ರೀಡೆ, ಕಲೆ, ಮನರಂಜನೆ, ಪ್ರೋತ್ಸಾಹ, ಇಂಥ ಒಂದು ಬಡ ಮಕ್ಕಳಿಗೆ ವಿದ್ಯಾಭ್ಯಾಸದ ಶಾಲಾ ಶುಲ್ಕ, ಅನೇಕ ರೀತಿಯ ಸಾಲ ಸೌಲಭ್ಯಗಳನ್ನು ಸಹಿತ ಉಚಿತವಾಗಿ ನೀಡುವಂಥ ಇಂಥ ಯುವಕನಿಗೆ ನೀವು ಯಾವಾಗಲೂ ಬೆಂಬಲ ಕೊಡ್ತೀರಲ್ರಿ. ಅನೇಕ ರೀತಿಯ ಪ್ರವಾಹ ಬಂದಾಗ ಎಷ್ಟೋ ಜನರ ಪಾತ್ರೆ ಪಗಡೆಗಳು ನೀರಿನಲ್ಲಿ ತೇಲಿ ಹೋದವು, ಮನೆಗಳು ನಿರಾಶ್ರಿತರಾದರು. ಅಂಥವರಿಗೆ ಆಸರೆಯ ಆಧಾರ ಸ್ತಂಭವಾಗಿ ನಿಂತಂಥ ನಿತಿನ್ ವೆಂಕಯ್ಯ ಗುತ್ತೇದಾರ್ ಅವರ ಮನೆ ಮಗನಾಗಿ ದೇವರ ಸ್ವರೂಪದಲ್ಲಿ ಬರ್ತಾನ, ಅವರಿಗೆ ಸಹಾಯ ಸಹಕಾರ ಮಾಡ್ತಾನಂದ್ರ ಅದ್ಭುತ ಅಲ್ರಿ. ಸೆಪ್ಟೆಂಬರ್ 29ರಂದು ಹುಟ್ಟುಹಬ್ಬ ಇರ್ತೈತಿ, ಪುನೀತ್ ರಾಜ್ಕುಮಾರ್ ಆಚರಣೆ ಮಾಡ್ತಾರ. ಅದೇ ಸೆಪ್ಟೆಂಬರ್ 29 ಬಹಳ ಅದ್ಭುತ ದಿನ. ಅಲ್ಲಿ ಅಫ್ಜಲ್ಪುರ್ ಜನತೆಗೆ ಗೊತ್ತೈತಿ, ಜನ್ಮದಿನದ ಆಚರಣೆಗೋಸ್ಕರ ಎಲ್ಲರೂ ವಿಜೃಂಭಣೆ ಮಾಡಿದರ. ಇವರು ಗುಡಿಸಲುಗಳಿಗೆ ಹೋಗಿ ನೀರಿಲ್ಲದ ಜಗದಲ್ಲಿ ಸ್ವತಃ ಬೋರ ಹೊಡೆದು ನೀರು ಕುಡಿಸಿದಂಥ ಇವನೆಂಥ ನಾಯಕರಿ. ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಈಗ ಕರೆಯೋಲೆ ಕೊಟ್ಟೈತ್ರಿ, ಬುಲಾವ್ ಬಂದೈತ್, ರಾಜ್ಯ ಮತ್ತು ಕೇಂದ್ರದಿಂದ ಬುಲಾವ್ ಬಂದೈತ್. ಇನ್ನು ಕೆಲವೇ ದಿನಗಳಲ್ಲಿ ಟಿಕೆಟ್ ಫೈನಲ್ ಮಾಡ್ತಾರ, ಬಿ ಫಾರ್ಮ್ ಕೊಡ್ತಾರ, ನಾಮಪತ್ರ ಸಲ್ಲಿಸ್ತಾರ, ಆಯ್ಕೆ ಆಗಿ ಅಫ್ಜಲ್ಪುರದವ್ರು ಕಳಿಸ್ತಾರ. ಇದು ಒಂದು ಅದ್ಭುತ ರಾಜಕಾರಣಿ ನಿತಿನ್ ವೆಂಕಯ್ಯ ಗುತ್ತೇದಾರ್. ಎಂಥ ವ್ಯಕ್ತಿ ರೀ ಈ ಯುವಕ ನೋಡಿ. ಅಫ್ಜಲ್ಪುರದಲ್ಲಿ ಈ ಸಾರಿ ಯಾವುದೇ ಪರಿಸ್ಥಿತಿಯಲ್ಲಿ BJP ಬಾವುಟ ಹಾರುವುದು ಈ ಯುವಕನಿಂದ ಮಾತ್ರ ಅಂತಾರ ಜನ. ಪ್ರತಿಯೊಂದು ಮನೆಯಲ್ಲಿ ಇವತ್ತು ಕೇಳ್ರಿ, ನಿತಿನ್ ವೆಂಕಯ್ಯ ಗುತ್ತೇದಾರ್ ಅಂದ ತಕ್ಷಣ ಸಮಾನತೆಯ ಸಾಕಾರ ಮೂರ್ತಿ, ನ್ಯಾಯ ಕೊಡುವ ನ್ಯಾಯ ದೇಗುಲದ ಒಂದು ಅದ್ಭುತ ಮಹಾಪುರುಷ ಈ ಯುವಕ. ಎಲ್ಲೋ ಹೋದರೂ ಸಹಿತ ಇವರನ್ನು ಎಷ್ಟು ಸ್ವಾಗತ ಮಾಡ್ತಾರ, ಅಕ್ಕರೆಯಿಂದ ಪ್ರೀತಿಯಿಂದ ಕರೀತಾರ, ನಿತಿನನ್ನ ನಿತಿನನ್ನ ಅಂತಾರ. ಆದರೆ ಇವರ ಮಾಡುತ್ತಿರುವ ಸಮಾಜ ಸೇವೆಯಿಂದ ಇದೇ ಅಫ್ಜಲ್ಪುರ್ ಜನತೆ ಇವತ್ತು ಭಾರತೀಯ ಜನತಾ ಪಕ್ಷದಿಂದ ಬಹುಮತದಿಂದ ಆರಿಸಿ ವಿಧಾನಸಭೆ ಕಳ್ಸಾಕ ಕೂತಾರಂದ್ರೆ ಯಾರೇನು ಮಾಡಕ್ಕೆ ಬರಂಗಿಲ್ಲ. ನಂಬರ್ 1 ಚಾನಲ್ ಭಾಳ ಗ್ರೌಂಡ್ ರಿಪೋರ್ಟ್ ಹಡ್ಡಿ ಹಡ್ಡಿ ತೆಗೆದಾಗ ಇಂಥ ಅದ್ಭುತ ಅದ್ಭುತ ರತ್ನಗಳು ನಮಗೆ ಸಿಗಾಕತ್ತಾವಂದ್ರೆ ಸುದ್ದಿ ಹೇಳಾಕ ನಮಗೆ ಎಷ್ಟು ಹೆಮ್ಮೆ ಬರಾಕತೈತಿ. ಇಂಥ ಅಪರೂಪದ ವ್ಯಕ್ತಿಗಳು ಉತ್ತರ ಕರ್ನಾಟಕದ ಕರ್ಮಭೂಮಿಯಲ್ಲಿ ಹುಟ್ಟ್ಯಾರಂದ್ರ ಎಷ್ಟೊಂದು ಶ್ಲಾಘನೀಯವಲ್ಲರಿ. ಈಗ ನೋಡ್ರಿ, ಮುಂದೆ ಮತ್ತೆ ಹೇಳ್ತೀನಿ. ಇದೇ ಪುನೀತ್ ರಾಜ್ಕುಮಾರ್ ಇವರು ಬಹು ಬೆಲೆ ಬಾಳುವ ಕಾರಿನ ಮೇಲೆ ತಮ್ಮ ಸ್ವಹಸ್ತಾಕ್ಷರ ಪೆನ್ನದಿಂದ ಸೈನ್ ಮಾಡ್ತಾರೆ. ಆ ಸೈನ್ ಮಾಡಿದ ಚಿತ್ರವೂ ಸಹಿತ ಇವತ್ತು ಅಲ್ಲಿ ಐತಿ, ಅದನ್ನು ಬಂದು ನೋಡಬಹುದು ಅಂತಾರ ನಿತಿನ್. ನಿತಿನ್ಗೊಂದು ಶ್ರೇಯಸ್ಸು ಮತ್ತು ಶಕ್ತಿ ಏನಂದ್ರೆ ನೋಡ್ರಿ ಹೇಳ್ತೀನಿ. ಇವರು ಅಫ್ಜಲ್ಪುರದಲ್ಲಿ ಅನೇಕ ಜಾತಿ ಧರ್ಮದವರು ಅದಾರ.
ಅಲ್ಲಿ ಅನೇಕ ಜಾತಿ ಧರ್ಮದವರದು ಯಾವುದಾದರೂ ಒಂದು ಸಣ್ಣ ಪುಟ್ಟ ವೈಮನಸ್ಸು ಇರ್ತೈತಿ. ಆ ವೈಮನಸ್ಸವನ್ನು ಬಗೆಹರಿಸಲಾಕ ಇವರು ನೇರವಾಗಿ ಇವರ ಹತ್ತಿರ ಹೋದ್ರೆ ಅವನು ಮುಸಲ್ಮಾನ, ಅವನು ಲಿಂಗಾಯತ, ಅವನು ಕುರುಬ, ಅವನು ಕೋಳಿ ಸಮಾಜ, ಅವನು ಈ SC ST ಅನ್ನೋ ಭೇದ ಭಾವ ಇಲ್ಲ. ಮನೆಗೆ ಬಂದ ತಕ್ಷಣ ಅವರಿಗೆ ಮೊದಲು ಭೋಜನದ ವ್ಯವಸ್ಥೆ ಕಾಯಕದ ಕೆಲಸ. ನೇರವಾಗಿ ಯಾವುದೇ ಗುಡಿಸಲುಗಳಿಗೆ ಹೋಗಿ ಯಾರಿಗೂ ಗೊತ್ತಿಲ್ಲದೆ ಧನ ಸಹಾಯ ಮಾಡುತ್ತಿರುವಂಥ ಅಗರ್ಭ ಶ್ರೀಮಂತ ಮನೆತನದಲ್ಲಿ ಹುಟ್ಟಿದಂಥ ನಿತಿನ್ ವೆಂಕಯ್ಯ ಗುತ್ತಿಗೆದಾರ್ ಇವನು ಉದ್ಯೋಗಪತಿ. ಅನೇಕ ಸ್ವಾವಲಂಬನ ಬದುಕು ಮಾಡುವಂಥ ಉದ್ಯೋಗಗಳದಾವ ಇವರು. ಆ ಉದ್ಯೋಗದಿಂದ ಬರುವಂಥ ಲಾಭಾಂಶದಿಂದ ಬಡಬಗ್ಗರಿಗೆ ದಾನ ಧರ್ಮ ಮಾಡಿ ಇವತ್ತು ಚಿರಪರಿಚಿತನಾಗಿ ಇವತ್ತು ಅಫ್ಜಲ್ಪುರ ಇವತ್ತು ಕಣ್ಣೆತ್ತಿ ತಲೆ ಎತ್ತಿ ನೋಡಾಕತೈತಿ ನಿತಿನ್ ವೆಂಕಯ್ಯ ಗುತ್ತೇದಾರನ್ನ ಯಾವಾಗ ವಿಧಾನಸಭಾ ಕಳಿಸ್ಬೇಕನ್ನೋದು. ಚುನಾವಣೆ ಬರಾಕತ್ತಾವ್ರಿ ಏಪ್ರಿಲ್ ಮೇದಾಗ. ಇದೇ ಏಪ್ರಿಲ್ ಮೇದಾಗ ನೇರವಾಗಿ ಅಫ್ಜಲ್ಪುರದ ಮಹಾಜನತೆ, ಪುಣ್ಯವಂತ ಜನತೆ, ಕಾಯಕ ಯೋಗ ಕೆಲಸ ಮಾಡಿದಂಥ ಇಂಥ ಆದರ್ಶ ಪುರುಷನ ತತ್ವ ಸಿದ್ಧಾಂತದ ರೀತಿ ನೀತಿಯ ಸ್ವಾಮಿ ವಿವೇಕಾನಂದರ ಆದರ್ಶ ಪ್ರಾಯದ ದೊಡ್ಡ ಪ್ರಮಾಣದ ಒಂದು ಫಲಕ ಮತ್ತು ಸ್ಟ್ಯಾಚ್ಯೂವನ್ನು ತಮ್ಮ ಮನೆಯಲ್ಲಿ ಸ್ವಾಮಿ ವಿವೇಕಾನಂದರ ಫೋಟೋ ಅಳವಡಿಸ್ಯಾರಂದ್ರೆ ಅದನ್ನು ನೋಡೇ ಹೊರಗೆ ಬೀಳ್ತಾನೆ ಈ ಯುವಕ. ನೋಡ್ರಿ ಹೆಂಗೆ ಪ್ರೇರಣೆ ಇರ್ಬೇಕು. ಹೊರಗೆ ಬಿದ್ದಂದ್ರೆ ನೂರಾರು ಯುವಕರ ಬೆನ್ನ ಹತ್ತಾರ್ರಿ. ಏನು ಕೊಟ್ಟಿಲ್ರಿ ದೇವ್ರು ಇವ್ರಿಗೆ? ಐಶ್ವರ್ಯ ಕೊಟ್ಟಾನ್, ಸಂಪತ್ತು ಕೊಟ್ಟಾನ್, ಹಣಕಾಸಿನ ಸೌಲಭ್ಯ ಕೊಟ್ಟಾನ್. ಅದಕ್ಕಿಂತಲೂ ಹೆಚ್ಚು ಅಫ್ಜಲ್ಪುರ ಮಹಾಜನತೆಗೆ ಇಂಥ ಒಂದು ಯುವಕ ಹುಟ್ಟ್ಯಾನ, ದೊಡ್ಡ ಪ್ರಮಾಣದ ಹೃದಯ ಕೊಟ್ಟಾನ ಅಂದಮೇಲೆ ಅಫ್ಜಲ್ಪುರ ಮಹಾಜನತೆ ನೀವೇ ನಿನ್ನ ಹಿಂದೆ ಮುಂದೆ ನೋಡೋದಿಲ್ಲ, ಇನ್ನು ತಕ್ಷಣ ಆರಿಸಿ ಕಳಿಸ್ತೀರಿ. ಆ ಕಾಕ ಹೇಳ್ಯಾನ ಅಂದಮೇಲೆ ಮತ್ತೆ ಇಂಥ ಯುವಕನ ಆರಿಸಿ ತೆಗ್ದಾನಂದ್ರೆ ನೀವು ಆರಿಸಿ ಕಳಿಸೋದಿನ್ನು ಎಷ್ಟೊತ್ರಿ? ಇದೇ ಮೇದಾಗ ಶಾಸಕ ಆಗತಾನ. ಜೂನ್ದಾಗ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬತ್ತಂದ್ರ ಈ ನವ ಯುವಕನನ್ನ ಮೋದಿ ಸಾಹೇಬರು ಮಂತ್ರಿ ಮಾಡ್ತಾರ, ಬರೆದಿಟ್ಕೋರಿ ಖಚಿತ ಭವಿಷ್ಯ. ಒಬ್ಬ ಶಾಸಕ ಅಲ್ಲಿ ಆರಿಸಿ ಬಂದ ಮೇಲೆ ಸಾಮಾಜಿಕ ಚಟುವಟಿಕೆದಿಂದ ಅಸಡ್ಡೆ ಮತ್ತು ನಿರ್ಲಕ್ಷ್ಯ ಹೊಂದಿಸ್ತಾನೆ, ಜನರಿಗೆ ಒಂದು ಯಮಾರಿಸುವಂಥ ಕೆಲಸ ಮಾಡ್ತಾನೆ. ಅದನ್ನು ನೋಡಿ ನೋಡಿ ಸರ್ಕಾರದಿಂದ ಸೌಲಭ್ಯ ಬೇಡಪ್ಪ, ನನ್ನ ಸ್ವಂತ ಸೌಲಭ್ಯದಿಂದ ಇದನ್ನೆಲ್ಲ ಮಾಡ್ತೀನಿ ಅಂಥೇಳಿ ಪ್ರಮಾಣ ವಚನ ತೆಗೆದು ಮನೆ ಮನೆಗೆ ಹೋಗಿ ಸರ್ಕಾರ ಮಾಡದಂಥ ಕೆಲಸ ಈ ಯುವಕ ತನ್ನ ಸ್ವಂತ ಖರ್ಚಿನಿಂದ ಮಾಡ್ತಾನಂದ್ರೆ ಎಂಥ ಅದ್ಭುತ ವ್ಯಕ್ತಿ ರೀ. ಅಫ್ಜಲ್ಪುರ ಜನತೆಗೆ ಮಹಾ ಕೊಡುಗೆ ಇದು. ಈ ಯುವಕನನ್ನ ಮರ್ಯಾಕ ಹೋಗಬೇಡ್ರಿ. ಈ ಯುವಕನಿಗೆ ಆಶೀರ್ವಾದ ರೂಪದಲ್ಲಿ ಅವನ ತಲೆಯ ಮೇಲೆ ನಿಮ್ಮ ಹಸ್ತ ತಲೆಯನ್ನ ಅವನ ಆಶೀರ್ವಾದ ರೂಪದಾಗ ಕೊಡ್ರಿ. ಅಲ್ಲಿ ಭಾಗ್ಯವಂತ ಮಹಾ ಆರಾಧ್ಯ ದೈವಿ ಅದಾಳ, ಅವಳ ಮಾತ್ರ ಇವನ ಕಾಪಾಡ್ತಾಳ, ನೆಟ್ಟಗ ವಿಧಾನಸಭಾ ಕಳಿಸ್ತಾಳ. ಅಫ್ಜಲ್ಪುರ ಮಹಾಜನತೆ, ಪುಣ್ಯವಂತ ಜನತೆಗೆ ಬಂದು ವಿನಂತಿ.
ಇವತ್ತು ನೋಡಿರಬಹುದು ನೀವು, ಕರ್ನಾಟಕ ರಾಜ್ಯದಲ್ಲಿ ಸಾವಿರಾರು ಕೋಟಿ ಸರ್ದಾರದಾರ, ಒಂದು ಬಾಳೆಹಣ್ಣು ಕೊಟ್ಟ ಫೋಟೋ ಹೊಡ್ಸ್ಕೊತಾರ. ಈ ವ್ಯಕ್ತಿ ಹಂಗಲ್ರಿ, ಮನೆ ಮನೆಗೆ ರೇಷನ್ ಕೊಟ್ಟಾನ ತಿಂಗಳಾನ ಗಂಟ್ಲೆ ಕೋವಿಡ್ ಸಮಯದಾಗ. ದೇವರು ನನಗೆ ಸಂಪತ್ತು ಕೊಟ್ಟಾನಂದ ಮೇಲೆ ಅದನ್ನು ಖರ್ಚು ಮಾಡುವಂಥ ನನಗೆ ಯೋಗ್ಯತೆಯನ್ನು ಕೊಟ್ಟಾನಂತಾನೆ ಈ ಯುವಕ. ಅಪಾರ ಯುವಕರು ಯುವತಿಯರ ಪಡೆ ಐತಿ. ಇವರ ಧರ್ಮಪತ್ನಿಯೂ ಸಹಿತ ಎಷ್ಟೊಂದು ಸಾಮಾಜಿಕ ಚಟುವಟಿಕೆಯಲ್ಲಿ ಅನೇಕ ಜನರ ಜೊತೆ ಇವರ ಸಾಮಾಜಿಕ ಚಟುವಟಿಕೆ ಅಭಯಹಸ್ತ ಆಗಿ ಸಪೋರ್ಟ್ ಆಗಿ ನಿಂದಿರ್ತಾಳಂದ್ರ ಆ ಧರ್ಮಪತ್ನಿಯೇ ಶಾರದಾಂಬೆ ಅಲ್ರಿ. ಇಂಥ ವ್ಯಕ್ತಿಗಳ ಹುಡುಕಾಟದಲ್ಲಿ ನಂಬರ್ 1 ಚಾನಲ್ ಅನೇಕ ಸಮಗ್ರ ಗ್ರೌಂಡ್ ರಿಪೋರ್ಟ್ ತೆಗೆದಾಗ ನಿತಿನ್ ವೆಂಕಯ್ಯ ಗುತ್ತೇದಾರ್ ಮಹಾಶಾಸಕನಾಗಿ ಇನ್ನು ಅಫ್ಜಲ್ಪುರ್ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕೆ ನೆನೆಗುದಿಗೆ ಬಿದ್ದಂಥ ಈ ಅಫ್ಜಲ್ಪುರನ್ನು ಕರ್ನಾಟಕ ರಾಜ್ಯ ನೋಡುವ ಹಂಗೆ ಮಾಡ್ತಾನ ಇದೇ ನಿತಿನ್ ವೆಂಕಯ್ಯ ಗುತ್ತೇದಾರ್ ಅನ್ನೋದು. ಕಾಯಕದ ಕೆಲಸ ಮಾಡುವವರಿಗೆ ಯಾವಾಗಲೂ ಸಪೋರ್ಟ್ ಮಾಡುವ ನಂಬರ್ 1 ಚಾನಲ್ ಹೆಂಗೆ ಸಮೀಕ್ಷೆ ಮಾಡ್ಯಾನ ಕಾಕ ಅಂತ ನೀವು ತಿಳ್ತಿರ್ಬೇಕು. ಮೋದಿಯವರು ಒಂದು ಮಾತು ಅಂತಾರೆ, ಏ ಲಡ್ಕಾ ಕೌನ್ ಹೈ, ಏ ಲಡ್ಕಾ ಕಹಾ ಕಾ ಹೈ? ಬೊಮ್ಮಾಯಿನ ಕೇಳಿದ ತಕ್ಷಣ ಬೊಮ್ಮಾಯಿ ಗಡಬಡಿಸಿ, ये लड़का अफजलपुर का है, अफजलपुर में बहुत अच्छा समाज का सेवा कार्यक्रम करता है, इसका डिटेल मुझे भेज दो, इसको सपोर्ट करेंगे, भारतीय जनता पार्टी से इसको एक निशाना देंगे, वो भारतीय जनता पार्टी का झंडा अफजलपुर में उड़ाएगा ಅಂಥೇಳಿ ಆಶೀರ್ವಾದ ಮಾಡ್ತಾರಂದ್ರೆ ಯಾರೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಗ್ರೌಂಡ್ ರಿಪೋರ್ಟ್, ಒಂದು ಯುವಕನ ಸ್ಟೋರಿ. ಅಫ್ಜಲ್ಪುರ್ ಮತ್ತು ಗುಲ್ಬರ್ಗಾದಲ್ಲಿಯ ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದಂಥ ಇಂಥ ಯುವಕನಿಗೆ ಅಫ್ಜಲ್ಪುರದ ಮಹಾಜನತೆ ಯಾವ ರೀತಿ ನೀವು ಆಶೀರ್ವಾದ ಮಾಡ್ತೀರಿ? ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಂಚ್ಕೋರಿ. ಯಾವಾಗಲೂ ನಂಬರ್ 1 ಚಾನಲ್ ಇಂಥ ಅದ್ಭುತ ವ್ಯಕ್ತಿಗಳ ಗ್ರೌಂಡ್ ರಿಪೋರ್ಟನ್ನು ಹುಡುಕಿ ಹುಡುಕಿ ತೆಗೆಯಲು ಸಲುವಾಗಿ ಕ್ಯಾಮ್ರಾ ಬೆನ್ನ ಹತ್ತಿ ಬರ್ತೈತಿ. ಎಷ್ಟು ಜನ ಲೈಕ್ ಮತ್ತು ಶೇರ್ ಮಾಡ್ತೀರಿ, ಕಮೆಂಟ್ ಹಾಕ್ತೀರಿ ಈ ಯುವಕನ ಬಗ್ಗೆ. ಈ ಯುವಕ ಮಾಡಿದ ಸಾಧನೆ ನಿಮಗೆ ಮನೆ ಮನೆ ಮುಟ್ಟೈತಿ ಅಂದ್ರೆ ನೀವು ಎಷ್ಟು ಜನ ಈ ವಿಡಿಯೋ ನೋಡ್ತೀರಿ, ಎಷ್ಟು ಲಕ್ಷ ಜನ ನೋಡ್ತೀರಿ, ಎಷ್ಟು ಲಕ್ಷ ಮತಗಳ ಅಂತರದಿಂದ ಆರಿಸಿ ಕಳಿಸ್ತೀರಿ. ಎಲ್ಲ ಜಾತಿ ಧರ್ಮದವರ ಜೊತೆ ಸಮಾನತೆಯಿಂದ ಬದುಕನ್ನು ಸಾಕಾರಗೊಳಿಸುತ್ತಿರುವ ನಿತಿನ್ ವೆಂಕಯ್ಯ ಗುತ್ತೇದಾರಗೆ ಒಂದು ಸ್ಪೆಷಲ್ ಲೈಕ್ ಕೊಡ್ತೀರಿ. ಹಂಗಾರ ಕಾಕನ ಭವಿಷ್ಯ ನಿಜ ಮಾಡೋ ಸಲುವಾಗಿ ನಿಮ್ಮ ಸಪೋರ್ಟ್ ಎಷ್ಟೈತಿ ನಾನು ನೋಡ್ತೀನಿ. ಮತ್ತೊಂದು ಗ್ರೌಂಡ್ ರಿಪೋರ್ಟ್, ಇನ್ನೂ ಸಾಮ್ರಾಜ್ಯ ಇತಿಹಾಸ ಭಾಳ ಐತಿ, ಭಾಳ ಭಾಳ ಕಾರ್ಯಕ್ರಮ ಮಾಡ್ಯಾರ, ಅದನ್ನು ಹೇಳ್ಕೊತ ಅದ್ರ 10 ವಿಡಿಯೋ ಹಾಕಾವ ಅಂತ ಹೇಳೇನಿ. ಮತ್ತೂ ಒಂದು ವಿಡಿಯೋ ತೊಗೊಂಡು ಬರ್ತೀನಿ. ಕಾಕನ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಯೂಟ್ಯೂಬ್ದಾಗ ಬಲಗಡೆ ಇರುವಂಥ ಗಂಟಿ ಆನ್ ಮಾಡ್ರಿ, ನಿಮಗೆ ನೋಟಿಫಿಕೇಶನ್ ಬರ್ತಾವೆ, ನೇರವಾಗಿ ಸುದ್ದಿ ಬರ್ತಾವೆ. ಹಂಗಾದ್ರೆ ಪರ್ಮಿಷನ್ ಕೊಡ್ತೀರಿ ಕಾಕಾಗ. ನಮಸ್ಕಾರ.
ಸಾಹುಕಾರ ಸಾಹುಕಾರ ಸಾಹುಕಾರ.
ಬಂದಾರೋ ಬಂದಾರೋ ಸಾಹುಕಾರ, ಪ್ರೀತಿಲು ನೋವಲ್ಲೂ ಪಾಲುದಾರ. ಬಂದಾರೋ ಬಂದಾರೋ ಸಾಹುಕಾರ, ಕನಸಲ್ಲೂ ಕೈ ಹಿಡಿಯೋ ಸೂತ್ರಧಾರ, ಎಲ್ಲ ಸಹಿಸಿ ನಗುವ ಜಾದುಗಾರ, ಮನಸ್ಸು ಮನಸ್ಸನ್ನ ಹೊಲಿಯೋ ಸೂಜಿದಾರ.